ಬೆಳಗಿನ ಶುಭೋದಯಗಳು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೈಸೂರು ಜಿಲ್ಲಾ ವತಿಯಿಂದ ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ ಸಂವಿಧಾನವನ್ನ ರಕ್ಷಿಸಿ ದಲಿತರ ಅಭಿವೃದ್ಧಿಗಾಗಿ ಜನಕ್ರಾಂತಿ ಸಮಾವೇಶದ ಬಗ್ಗೆ ಇಂದು ಸಭೆಗೆ ಮೈಸೂರಿನ ಜಿಲ್ಲಾ ಸಂಚಾಲಕರಾದ ಎಸ್.ಎ. ದೊಡ್ಡಉಗ್ರಯ್ಯನವರು ಆಗಮಿಸಿದ್ದಾರೆ. ಅವರಿಗೆ ಈ ಸಭೆಗೆ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆರ್ ಮಹೇಶ್ ಅವರು, ಅವ್ರಿಗೂ ಸಹ ಈ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ರಾಜಮ್ಮನವರು ಜಟ್ಟಿಮಂಡಿ, ಇವರು ಮೈಸೂರು ಜಿಲ್ಲಾ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು. ಮತ್ತೆ ಮಹೇಶ್ ಅವರು ಕ್ಯಾನಗರ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರು ಬಂದಿದ್ದಾರೆ. ಅವರು ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶಿವಪ್ಪ ಬಿಶ್, ಇವರು ಸಹ ಸಾಲಿಗ್ರಾಮ ತಾಲೂಕಿನಿಂದ ಸಾಲಿಗ್ರಾಮ ತಾಲೂಕಿನ DSS Karnataka ದಲಿತ ಸಮಿತಿಯ ಸಂಚಾಲಕರಾಗಿದ್ದಾರೆ. ಅವರು ಸಹ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಮುಖ್ಯವಾಗಿ ಇಲ್ಲಿಗೆ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಸಂಪಾದಕರು ಹಾಗೂ ವರದಿಗಾರರಿಗೆ ಮೊದಲನಾಗಿ ಹೆಚ್ಚಿನ ರೀತಿಯಲ್ಲಿ ಅವರ ಸ್ವಾಗತವನ್ನು ಕೋರಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೈಸೂರು ಶಾಖಾ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಗೋಪಾಲಕೃಷ್ಣ ಸ್ವಾಮಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಸಂಚಾಲಕರು, KR Nagar. Doctor Baba Saheb Ambedkar ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ, ಸಂವಿಧಾನ ರಕ್ಷಿಸಿ, ದಲಿತರ ಅಭಿವೃದ್ಧಿಗಾಗಿ ಜನಕ್ರಾಂತಿ ಸಮಾವೇಶ. ಸ್ವಾತಂತ್ರ್ಯ ಬಂದು 75 ವರ್ಷ ಸಹ, ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಉಗ್ರಪ್ಪನವರು ಹೇಳ್ದಂಗೆ 75 ವರ್ಷ ಕಳೆದ್ರೂ ಸಹ, ರಾಜಪ್ರಭುತ್ವ ಕಳೆದೋಗಿ ಪ್ರಜಾಪ್ರಭುತ್ವ ಬಂದಿದ್ರು ಸಹ ಕೋಮುವಾದಿಗಳು ತಮ್ಮ ಮನಸ್ಥಿತಿಯನ್ನು ಇದುವರೆಗೂ ಬದಲಾವಣೆ ಮಾಡಿಕೊಳ್ಳದೆ ಏಕಾಏಕಿ ಸಂವಿಧಾನದ ನಮ್ಮ ಗ್ರಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ನಾಯಕ ಅಂತ ಒಪ್ಕೊಳ್ಳೋದ್ರಿಂದ ಹಲವಾರು ಹುನ್ನಾರಗಳಿದೆ. ಸತತವಾಗಿ 4000 ವರ್ಷಗಳಿಂದ ವರ್ಣಭೇದ ನೀತಿನ ಅನುಸರಿಸಿದಂಥವರು ಏಕಾಏಕಿ ನಮ್ಮ ಗ್ರಂಥ ಸಂವಿಧಾನ ಅನ್ಬೇಕಾದ್ರೆ ಅದರ ಮರ್ಮ ಏನು ಅಂತ ಪ್ರತಿಯೊಬ್ಬ ನಾಗರಿಕನಿಗೂ, ಈ ಭಾರತ ದೇಶದ ಪ್ರತಿಯೊಬ್ಬ ಸಾಮಾಜಿಕ ವ್ಯವಸ್ಥೆ ಏನು ಅಂತ ಪ್ರತಿಯೊಬ್ಬ ನಾಗರಿಕನಿಗೂ ಗೊತ್ತು. ಅದರ ಮಧ್ಯದಲ್ಲಿ RSS ಅವರು ಈ ಥರದ ಹುನ್ನಾರದ ಮಾತುಗಳನ್ನು ಹೇಳೋದು ತುಂಬ ಒಂದು.